ರೀತಿಯಲ್ಲಿ ಈ ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಸಾರ್ವಜನಿಕರಿಗೆ ತಿಳಿಸುವಂತ ಕೆಲಸ ಮಾಡ್ತೀವಿ.
ರಸ್ತೆ ಪ್ರಾರಂಭ ಆದಾಗಿನಿಂದ ಈ ಭಾಗದ ಸುಮಾರು 15 ಹಳ್ಳಿಯ ರೈತರು ಓಡಾಟ ಮಾಡಲಿಕ್ಕೆ ಈ ಕಡೆ ಕೋಲಾರ ಆಗ್ಬೋದು, ಹೊಸಕೋಟೆ ಆಗ್ಬೋದು, ನ್ಯಾಷನಲ್ ಹೈವೇಗೆ ಓಡಾಟ ಮಾಡೋಕ್ಕಂತ ಅನುಕೂಲ ಆಗುವಂಥ ರಸ್ತೆ ಇದು. ಇದು ಭಾಳ ದಿನಗಳಿಂದ ಇವರು ಕೋರ್ಟ್ಗೆ ಹೋಗಿದ್ದಾರೆ, ಹೋರಾಟಗಳು ಮಾಡಿದ್ದಾರೆ. ಆದರೂ ಅವರು ಏನೋ ಒಂದು ಸಮಜಾಯಿಷಿ ಹೇಳ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಸುಧಾಕರ್ ಅವರು ಪಾರ್ಲಿಮೆಂಟ್ ಸದಸ್ಯರಾದಾಗ ಈ ಭಾಗದ ಎಲ್ಲ ರೈತರು ಕೂಡ ಇದೊಂದು ಭಾಳ ಮುಖ್ಯವಾದ ಬೇಡಿಕೆಯನ್ನು ಕೂಡ ಅವ್ರ ಮುಂದೆ ಇಟ್ಟಿದ್ದಾರೆ. ನೋಡಿ ಸರ್, ಇದೊಂದು ಕೆಲಸ ನಮಗಾಗಲೇಬೇಕು. 15 ಹಳ್ಳಿಗಳು ಒಂದು ಹೋಬಳಿನೇ ಈ ಭಾಗದಲ್ಲಿ ಒಂದು ಹೋಬಳಿಯಿಂದ ಓಡಾಟ ಮಾಡುವಂಥ ಜನರಿಗೆ ಭಾಳ ಅನನುಕೂಲ ಆಗಿದೆ ಅಂತ ಕೇಳ್ಕೊಂಡಿದ್ದಾರೆ. ಅದರಿಂದ ಇವತ್ತು ಈ PDO ಅವರು ಬಂದು, ಪ್ರಾಜೆಕ್ಟ್ ಡೈರೆಕ್ಟ್ರು ಈಗಾಗಲೇ ಅವ್ರು ಬಂದಿದ್ದಾರೆ. ಇವರ ಸಮಸ್ಯೆಗಳು ಯಾವ ರೀತಿ ಇದೆ ಅನ್ನೋದೆಲ್ಲ ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇಲ್ಲ ಅಂಡರ್ ಪಾಸಲ್ಲಿ ಆದರೂ ಒಂದು ರಸ್ತೆ ಕೊಡಲಿ, ಇಲ್ಲ ನಮಗೆ ಓವರ್ ಹೆಡ್ಡು ಇದು ರಸ್ತೆ ಆದರೂ ಮಾಡಿಕೊಡ್ಲಿ ಅನ್ನೋ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಮೇಲ್ಮಟ್ಟದ ಅಧಿಕಾರಿಗಳಲ್ಲಿ ಒಂದು ಸಭೆ ಮಾಡೋಣ, GM chief general manager CGM ಅವರಲ್ಲೂ ಕೂಡ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಒಂದು ಸಭೆ ಮಾಡಿ ಯಾವುದಾದ್ರೂ ಒಂದು ಪರಿಹಾರ ಸಿಗಬೇಕು ರೈತರಿಗೆ ಅನ್ನೋ ವಿಷಯವನ್ನು ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅವರು ಒಂದು ರೀತಿಯಾಗಿ ಭರವಸೆ ಕೊಟ್ಟಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಇವರು ಇನ್ನೂ ಡೆಲ್ಲಿ ಲೆವೆಲಲ್ಲಿ ಇನ್ನೂ ಒಂದು ಸಾರಿ ನಮ್ಮ ಗಡ್ಕರಿ ಅವರ ಹತ್ರ ಒಂದು ಸಭೆ ಮಾಡಬೇಕು, ಇದಾಗಲೇಬೇಕು ಅನ್ನೋ ಬೇಡಿಕೆ ನೀಡಬೇಕು.
ರೈತರಿಗೆ ತೊಂದರೆ ಆಗಬಾರ್ದು.
ಮುಖ್ಯಮಂತ್ರಿಗಳು ನರೇಂದ್ರ ಮೋದಿಜಿಯವರ 74ನೇ ವರ್ಷದ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರು ಮತ್ತೆ ಕೂಡ ಈ ಮುಂದಿನ 5 ವರ್ಷಗಳು ಅವರಿಗೆ ಆಯುರ ಆರೋಗ್ಯ ಆಯುಷ್ಯು ಕೊಡಲಿ ಅಂತೇಳಿ ನಾವೆಲ್ಲರೂ ಸೇರಿ ಆ ದೇವರಲ್ಲಿ.
ಈಗ ಸುಮಾರು 20-25 ಹಳ್ಳಿ ಕನೆಕ್ಟಿವಿಟಿ ರೋಡ್ ಇದು. ಈ ರೋಡಲ್ಲಿ ಏನು ಅವ್ಯವಸ್ಥೆ ಆಗಿದೆ ಅಂತ ನಮಗೆ ಗೊತ್ತಿಲ್ಲ. ಇವ್ರು ಏನು ಮಾಡಿದ್ದಾರೆ, ಇಲ್ಲೇ ಸೆಂಟರ್ ಟೇಕ್ ಆಫು ಎಲ್ಲ ಇಲ್ಲಿಂದನೇ ನ್ಯಾಷನಲ್ ಹೈವೇ ಅಥಾರಿಟಿಯವರು ಚೆನ್ನೈ ಸೂಪರ್ ಫಾಸ್ಟ್ ಹೈವೇ ಶುರು ಮಾಡಿಬಿಟ್ಟಿದ್ದಾರೆ. ಸುಮಾರು ಎಷ್ಟಾಗಿದೆ, ಏನು ಕಂಪ್ಲೀಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಈ ಕಡೆ ಎಲ್ಲ ಲೂಪ್ಗಳು ಕರೆಕ್ಟಾಗೇ ಮಾಡಿದ್ದಾರೆ. ಈ ನಮ್ಮ ಹಳ್ಳಿಗೆ ಇದೊಂದೇ ಹಳ್ಳಿ, ಈ ಲೂಪ್ಗಳಲ್ಲಿ ಇದೊಂದೇ ಕನೆಕ್ಟಿವಿಟಿ ರೋಡ್ ಬರೋದು. ಇಲ್ಲೇ ಬಂದು ಅವ್ರು ಏನು ಮಾಡಿದ್ದಾರೆ, ನಮ್ಮ ಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಗೆ ಅವ್ರ ಕನೆಕ್ಟಿವಿಟಿನ ತೊಗೊಂಬಂದು ಲ್ಯಾಂಡ್ ಮಾಡಿದ್ದಾರೆ, ಟೇಕ್ ಆಫ್ ಮಾಡ್ತಾ ಇದ್ದಾರೆ, ಇಲ್ಲಿಂದಲೇ ಟೇಕ್ ಆಫ್ ಮಾಡ್ತಾ ಇರೋದು. ಆದ್ದರಿಂದ ಏನಾಗ್ತಾ ಇದೆ, ನಮಗೆ ಯಾವುದೇ ರೀತಿ ರೋಡ್ ದಾಟಕ್ಕೆ ಅನಾನುಕೂಲಗಳಾಗಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ನಾವು ಇದನ್ನು ತಲುಪಿಸಿದ್ದೀವಿ. ಮೇಲಾಗಿ ನಾವು ಇವತ್ತು ಏನು MP ಅವರು ಬಂದಿದ್ದರು, MLC ಅವರು ಬಂದಿದ್ದರು, ಮತ್ತು ಅವರು PD madam ಬಂದಿದ್ದರು, ಮತ್ತು RO ಸಾಹೇಬ್ರಿಗೂ ನಾವು ಕೊಟ್ಟಿದ್ದೀವಿ, ಮತ್ತು SLOಗೂ ಕೊಟ್ಟಿದ್ದೀವಿ, ಅಥಾರಿಟಿ ಕೊಟ್ಟಿದ್ದೀವಿ, ನಾವು ಎಲ್ಲರಿಗೂ ಮನವಿನ ಸಲ್ಲಿಸಿದ್ದೀವಿ. ಇವತ್ತು ಅವರು ಬಂದಿದ್ದರು, PD madam ಬಂದಿದ್ದು ಏನು ಹೇಳಿದ್ದಾರೆ ಅಂದರೆ, ಆಯಿತು ನಾವು ಏನು ನಮ್ಮ ಕೈಲಿ ಅಸೆಸಬಲ್ ಫ್ಲೈಓವರು ಅಂಡರ್ ಪಾಸ್ ಏನು ಮಾಡೋಕ್ಕಾಗತ್ತೆ ಅದನ್ನು ಮಾಡ್ತೀವಿ ಅಂತ. ನಮ್ಮ ಮನವಿ ಏನು ಅಂದರೆ, ನೀವು ಫ್ಲೈಓವರ್ ಮಾಡಿ ನಿಮ್ಮ ಪಾಡಿಗೆ ಚೆನ್ನೈ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ಏನಿದೆ ಅದರಿಂದ ನಾವು ಓಡಾಡ್ಕೋತೀವಿ ಅಂತ ನಾವು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವ್ರು ಹೇಳ್ತಾರೆ ಒಂದು ಮೇಲಾಗಿ ಅವ್ರು ಒಂದೇನು ಹೇಳ್ತಾರೆ ಅಂದರೆ, ನಮಗೆ ಬಡ್ಜೆಟ್ ಪ್ರಾಬ್ಲಮ್ ಬರುತ್ತೆ ಅಂತ. ಈ ರಸ್ತೆ ಸುಮಾರು 17,500 ಕೋಟಿ ಖರ್ಚು ಮಾಡಿ ಮಾಡಿದ್ದಾರೆ. ಆ ಬಡ್ಜೆಟ್ ಪ್ರಾಬ್ಲಮ್ 17,500 ಕೋಟಿ ಖರ್ಚು ಮಾಡಿರೋ ಒಂದು ರಸ್ತೆ ನಿರ್ಮಾಣದಲ್ಲಿ ಇದೇನು ದೊಡ್ಡ ವಿಚಾರ ಅಲ್ಲ. ಇದೊಂದಕ್ಕೆ ಅವ್ರಿಗೆ ಇಲ್ಲಿ ಒಂದಕ್ಕೆ ಅವ್ರಿಗೆ ಹಣಕಾಸು ವ್ಯವಸ್ಥೆಯಲ್ಲಿ ಏರುಪೇರು ಆಗುತ್ತೆ ಅನ್ನೋ ಒಂದು ಅರ್ಥದಲ್ಲಿ ಅವರೆಲ್ಲ ಮಾತಾಡ್ತಾರೆ. ಅದು ಬಿಟ್ಟು ಇಲ್ಲಿ ಇಂಟೆನ್ಷನಲ್ಲಿ ನಮಗೆ ಇಲ್ಲಿ ರೋಡನ್ನು ಇದು ಡಿಸ್ಟರ್ಬ್ ಮಾಡೋಕ್ಕೆ ಮಾಡಿದ್ದಾರೆ. ಅದು ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ನಮ್ಗೆ ಗಮನಕ್ಕೆ ಬರ್ತಾ ಇಲ್ಲ. ಮುಂದೆ ಏನು ಕ್ರಮ ತಗೊಳ್ತಾರೆ ಅಂತ ನಾವು ನೋಡಬೇಕು. ಅದರಂತೆ ಮುಂದೆ ಆದರೆ ನೋಡ್ತೀವಿ, ಇಲ್ಲ ಅಂದರೆ ಮುಂದೆ ಇದ್ದಿದ್ದನ್ನು ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಅಲ್ಲಿ ಏನಾಗುತ್ತೆ ಅದನ್ನು ನಾವು ಪ್ರಯತ್ನ ಮಾಡಬೇಕು. ಇಷ್ಟೇ ಇದು.